ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಅದಿತಿ ಅಂತ. ಇವತ್ತು ನಮ್ಮ ಮನೆಯಲ್ಲಿ ಗಾರ್ಗಿ ಮಾಡ್ತಾರೆ. ಸೊ ಗಾರ್ಗಿನ ಹೇಗೆ ಮಾಡೋದು ಅನ್ನೋದನ್ನ ನಿಮಗೆ ನಾನು ತೋರಿಸ್ತೀನಿ, ಬನ್ನಿ.
ಬೆಲ್ಲದ್ದು ಎಲ್ಲ ಹೇಳು.
ನೋಡಿ, ಈ ಥರ ಗಾರ್ಗಿನ ಮಾಡಿರ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಕ್ರಿಸ್ಪಿಯಾಗಿದೆ. ಸೊ ಒಳಗೆ ಆಮೇಲೆ ಇದು ಹೊರಗಿಂದ ಕ್ರಂಚಿ, ಒಳಗಿಂದ ಎಷ್ಟೊಂದು ತೆಳುವಾಗಿ ಮೃದುವಾಗಿ ಇರುತ್ತೆ. ಇದನ್ನು ಮಾಡಿರೋ ಎಕ್ಸ್ಪೀರಿಯನ್ಸ್ ಇರೋರು ಎಲ್ಲಿದ್ದಾರೆ? ಸೊ ಇದನ್ನು ಇವ್ರು ಮಾಡ್ತಿದ್ದಾರೆ. ಆ್ಯಂಡ್ ನಾನು ಇವ್ರಿಗೆ ಒಂದಷ್ಟು ಕ್ವಶನ್ಗಳನ್ನ ಕೇಳ್ತೀನಿ. ಸೊ ಇವರು ಹೇಳ್ತಾರೆ. ಹಾಂ, ಇದನ್ನ ನೀವು ಹೇಗೆ ಮಾಡ್ತೀರಾ? ಈ ಒಂದು ಹಿಟ್ಟನ್ನು ನೀವು ಹೆಂಗೆ ಮಾಡ್ತೀರಾ?
ನೋಡಿ, ಸ್ವಲ್ಪ ಕುಂಬಳಕಾಯಿ ಇರುತ್ತೆ ಅಲ್ಲ, ಅದನ್ನೇ ಸೊಪ್ಪಿ ತೆಗೆದು, ಮೇಲಿಂದ ತೆಗೆದು ಅದನ್ನು ಚೆನ್ನಾಗಿ
ಹಾಂ. ಹಾಂ. ತೊಳಿಬೇಕು.
ತೊಳೆದು ಕುದಿಸ್ಬೇಕು.
ಹಾಂ.
ಕುದಿಸಿದ ನಂತರ ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಬೆಲ್ಲವನ್ನು ಪಾಕ ಮಾಡ್ಕೋಬೇಕು.
ಹಾಂ. ಹಾಂ.
ಪಾಕ ಮಾಡಿಕೊಂಡು ಹಿಟ್ಟು ಇರುತ್ತೆ ಅಲ್ಲ?
ಹಾಂ, ಯಾವ ಹಿಟ್ಟು?
ಗೋಧಿ ಹಿಟ್ಟು.
ಹಾಂ, ಗೋಧಿ ಹಿಟ್ಟು.
ಗೋಧಿ ಹಿಟ್ಟನ್ನು ತೆಗೆದುಕೊಂಡು ಚೆನ್ನಾಗಿ ಉದುರು ಬುದುರು ಕಲಿಸ್ಕೋಬೇಕು.
ಹಾಂ. ಹಾಂ. ಹಾಂ.
ಅದರೊಳಗೆ ಸ್ವಲ್ಪ ಉಪ್ಪು, ಆ ನಂತರ ಸ್ವಲ್ಪ ಎಣ್ಣೆ, ಎಣ್ಣೆಯನ್ನು ತೆಗೆದುಕೊಂಡು ಅದನ್ನೇ ಉದುರ ಬದ್ರ ಎಲ್ಲ ಕಲಿಸ್ಕೊಳ್ಬೇಕು.
ಹಾಂ. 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 ಹಾಂ ಅಮ್ಮ.
ಕಲಿಸ್ಕೊಂಡು ಆಮೇಲೆ ಪಾಕ ಮಾಡಿರ್ತೀವಲ್ಲ, ತುಂಬ ಅದು ಏರಿರಬೇಕು.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ.
ಏರಿರುತ್ತೆ, ಏರಿರುತ್ತೆ.
ಏರಿರುತ್ತೆ, ಹಾಂ.
ಏರಿನಲ್ಲಿ ಅದನ್ನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಮಟ್ಟಿಗೆ ನೀರಿಟ್ಟುಕೊಳ್ಬೇಕು. ನೀರಿಟ್ಟುಕೊಂಡು ಆ ಬೆಲ್ಲದ ಪಾಕವನ್ನು ಅದರೊಳಗೆ ಬಿಡಬೇಕು.
ಹಾಂ.
ಅದನ್ನು ತೆಗೆದುಕೊಂಡು ಈ ಪಾತ್ರೆಗೆ ಬಡಿಬೇಕು.
ಹಾಂ.
ಬಡಿದ್ರೆ ಅದು
ಈ ಥರ ಕಬ್ಬಿಣದ್ದು ಪಾತ್ರೆಗೆ.
ಯಾವ ಪಾತ್ರೆಗೂ ಬಡಿಬೇಕು. ಅದು ಸೌಂಡ್ ಮಾಡುತ್ತೆ.
ಹಾಂ.
ಕನಲ್ ಕನಲ್ ಅಂತೂ ಸೌಂಡ್ ಮಾಡುತ್ತೆ.
ಹಾಂ.
ಸೌಂಡ್ ಮಾಡಿದ ನಂತರ ಅದನ್ನ ಹಿಟ್ಟಿನೊಳಗೆ
ಈ ಥರ ಹಾಕೋಬೇಕು.
ಸುರುವಿಕೊಳ್ಬೇಕು. ಅದನ್ನ ನಂತರ ಎಲ್ಲ ಚೆನ್ನಾಗಿ ರುಬ್ಬಬೇಕು.
ಹಾಂ.
ರುಬ್ಬಿ ಒಂದು 3 ತಾಸಿನಿಂದ 4 ತಾಸು, 4 ಅವರ್ ಇಡಬೇಕು.
ಹಾಂ. ಹಾಂ.
ಇಟ್ಟು ನಂತರ ಒಂದು ಪಾತ್ರೆಯಲ್ಲಿ
ಮುಚ್ಚಿಡ್ಬೇಕು.
ಕಡಾಯಿಯನ್ನು ತೆಗೆದುಕೊಂಡು ಎಣ್ಣೆಯನ್ನು ಎಣ್ಣೆಯಲ್ಲಿ.
ಹಾಂ. ಈ ಥರ ಎಣ್ಣೆಯಲ್ಲಿ ಕರಿಬೇಕು. ಸೊ ಇದನ್ನ ನೀವು
ಸ್ವಲ್ಪ ಕಂದಿ ಬಣ್ಣದ ಕರಿಬಹುದು.
ಹಾಂ, ಈ ಥರ ಕಂದು ಬಣ್ಣದಲ್ಲಿ ಕರಿಬೇಕು.
ಕರಿಬಹುದು. ಆದರೆ ಅದು ತುಂಬ ಚೆನ್ನಾಗಿರುತ್ತೆ.
ಹಾಂ.
ಸ್ವಲ್ಪ ಚೆನ್ನಾಗಿ ಆರಿ ಬರ್ಬೋದು.
ಹಾಂ.
ಆರಿ ಬಂದಿದ ನಂತರ ತಿನ್ಬೋದು, ಸವಿಬೋದು, ಚೆನ್ನಾಗಿರುತ್ತೆ.
ತಿನ್ಬೇಕು. ಹಾಂ. ಹಾಂ. ಹಾಂ ಹಾಂ ಅಮ್ಮ, ನಾನು ನಿಮ್ಮ ಹತ್ರ ಇನ್ನೊಂದು ಪ್ರಶ್ನೆನ ಕೇಳಕ್ಕೆ ಇಷ್ಟಪಡ್ತೀನಿ.
ಹಾಂ,
ಅದೇನೆಂದರೆ, ಇದನ್ನು ನೀವು ಬೇರೆ ಬೇರೆ ಥರದ ಒಂದು ಆಕಾರದಲ್ಲಿನೂ ಮಾಡ್ಬೋದಾ ಅಥವಾ ಗುಂಡಗೆ ಈ ಥರನೇ ಮಾಡಬೇಕಾ?
ಬೇರೆ ಥರ ಮಾಡುತ್ತೆ, ಮಾಡೋಕ್ಕೆ ಬರುತ್ತೆ, ಆದರೆ ಇದೇ ಚೆನ್ನಾಗಿರುತ್ತೆ.
ಹಾಂ. ಹಾಂ.
ಇದೇ ಶೇಪಿನಲ್ಲಿ ಚೆನ್ನಾಗಿರುತ್ತೆ.
ಹಾಂ, ನಮಗೋಸ್ಕರ ಒಂದು ಯಾವುದಾದ್ರೂ ಬೇರೆ ಶೇಪ್ನ ಮಾಡ್ತೀರಾ ಅಮ್ಮ? ನಮಗೋಸ್ಕರ ಒಂದು ಟ್ರೈ ಮಾಡಿ, ಬರಲಿಲ್ಲ ಅಂದರೆ ಬಿಡಿ.
ನಿಮಗೋಸ್ಕರ ವಡಿ ರುಬ್ಬಿದ ಥರ ಇರುತ್ತೆ, ಹೀಗೆ ಇರ್ಬೋದು.
ಹಾಂ. ಹಾಂ. ಬಿಡಿ ನೋಡೋಣ, ಗುಂಡಿಗೆ ಅದರೊಳಗೆ ಮಾಡ್ದೇನೆ. ನೀವು ಗ್ಯಾಸ್ನೇ ಯೂಸ್ ಮಾಡ್ತೀರಾ ಅಥವಾ ಈ ಒಂದು ಒಲೆನೇ ಯೂಸ್ ಮಾಡ್ತೀರಾ?
ಒಲೆ ತುಂಬ ಒಲೆನೇ ಯೂಸ್ ಮಾಡ್ತೇವೆ, ಗ್ಯಾಸು ಮಾಡುತ್ತೇವೆ.
ಹ್ಞೂ. ಹಾಂ. ಹ್ಞೂ.
ಅದು
ಮತ್ತು ಈ ಹಿಟ್ಟನ್ನ ಗಟ್ಟಿಯಾಗಿ ರುಬ್ಕೊಬೇಕಾ? ಅಂದರೆ ಈ ಥರ ಎಲ್ಲ ಹೇಳಿದ್ರಲ್ಲ.
ಹಾಂ, ಉದುರು, ಹಾಂ ಹಾಂ ಹಾಂ, ಉದುರ ಉದುರ ಉದುರು ಇರಬೇಕು ತುಂಬ.
ಹಾಂ. ಹಾಂ, ಉದುರು. ಹಾಂ, ಅರ್ಥ ಆಯಿತು. ಹ್ಞೂ.
ನಂತರ ಚೆನ್ನಾಗಿ ಸೇರ್ಕೊಂತೆ.
ಹಾಂ. ಮತ್ತು ಗಾರ್ಗಿ ಮಾಡ್ಬೇಕಾದ್ರೆ ಒಂದು ಅಂತಾರಲ್ಲ, ಏನು ಗಲ್ಲ ಹರಿದು ಗಾರ್ಗಿ ಮಾಡ್ತೀನಿ ಅಂತ, ಅದನ್ನ ನಿಮ್ಮ ಬಾಯಿಂದ ಹೇಳಿ ಒಂದ್ಸರಿ.
ತುಂಬ ಹಾಗೇ ಇರುತ್ತೆ.
ಹಾಂ, ಹಾಗೆ ಜನರದು ಹೇಳಿ, ನೀವು ಹೇಳಿ ಹಳ್ಳಿ.
ಅಂದರೆ ತುಂಬ ಮೊದಲಿನ ಹಳೆ ಕಾಲದಲ್ಲಿ ಇರ್ತಾರಲ್ಲ ಜನ, ಅವ್ರು ಏನಂತಿದ್ರು, ನಿಮ್ಮ ಗಲ್ಲನ್ನು ಹರಿದು ಗಾರಿಗೆ ಮಾಡ್ತೇವೆ
ಹಾಂ. ಹಾಂ ಅಂತ ಹೇಳ್ತಿದ್ರು.
ಅಂತ ಹೇಳ್ತಿದ್ದರು.
ಹ್ಞೂ.
ಅದ ಕಾರಣಕ್ಕಾಗಿ ನಾವು ಹೇಳ್ತೇವೆ ಕೂಡ.
ನಮ್ಮಮ್ಮನೂ ನಮ್ಮ ಅಭಿಯಮ್ಮ ಅನ್ನೋರು ಇದ್ದರು, ಅವರು ನಮಗೆ ಹೇಳ್ತಿದ್ರು.
ಹೇಳ್ತಿದ್ರು. ಅಜ್ಜಿಗಳು ಇರುತ್ತೆ ಅಲ್ಲ, ಅದು ನಮ್ಮ ಅಜ್ಜಿ ನಮ್ಗೆ ಹೇಳಿದ್ದು.
ಹಾಂ. ನೀವೇ ನಮಗೆ ಹೇಳಿದ್ದು.
ಹಾಂ ಹಾಂ, ಇದಾದ.